ಆತ್ಮೀಯ ಸ್ನೇಹಿತರೇ, ನಾವಿಂದು ಜೂನ್ 5 ಪರಿಸರ ದಿನಾಚರಣೆ 2025 ಇದರ ಪ್ರಯುಕ್ತ ನಾವು ಇಂದು ಜೂನ್ 4 2025 ಒಂದು ದಿನ ಮುಂಚಿತವಾಗಿ ಈ ಪರಿಸರ ದಿನಾಚರಣೆ ಆಚರಣೆ ಮಾಡುತ್ತಿದ್ದೇನೆ. ಸಸಿಗಳನ್ನು ಹಚ್ಚುವುದರ ಮೂಲಕ ಎಲ್ಲರೂ ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಬನ್ನಿ, ಸುಲಭವಾಗಿ ಗಿಡ ಹಚ್ಚುವ ವಿಧಾನವನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲು ಸಣ್ಣ ಪ್ರಮಾಣದ ಗುಂಡಿಯನ್ನು ತೆಗೆಯಬೇಕು. ಇವು ಮಾವಿನ ಬೀಜ ಗೊಟ್ಟ, ಇವುಗಳನ್ನು ಬೇರೊಂದು ಕಡೆ ನೆಲದಲ್ಲಿ ಇಡೋಣ. ಗಿಡ ಹಚ್ಚುವುದರಿಂದ ಬಹಳ ಸರಳ, ಬೇಗ ಹತ್ತಿಕೊಳ್ಳುತ್ತವೆ. ಬನ್ನಿ, ಪರಿಸರ ದಿನಾಚರಣೆಯನ್ನು ಆಚರಿಸೋಣ. ಇದು ಸ್ವಂತ ನನ್ನ ಕೈಯಾರೆ ನಾನೇ ಬೀಜ ಹಾಕಿ ತಯಾರು ಮಾಡಿರ್ತಂಥ ಸಸಿ. ಪ್ರತಿಯೊಬ್ಬರೂ ನಿಮ್ಮ ಅಮೂಲ್ಯವಾದ ಹಣವನ್ನು ವ್ಯರ್ಥ ಮಾಡದೆ ನಿಮ್ಮ ಸ್ವಂತ ಕೈಯಾರೆ ನೀವೇ ಬೆಳೆಸಿ ಸಸಿಯನ್ನು ತಯಾರಿಸಿಕೊಳ್ಳಿ. ಇದು ಮಾರ್ಕೆಟಲ್ಲಿ ವೇಸ್ಟ್ ಅಳಿಚೀಲ, ಅಂದರೆ ನಾವು ಉಪಯುಕ್ತ ಇಲ್ಲದೆ ಇರತಕ್ಕಂಥ ಅಳಿಚೀಲ, ಖರೀದಿ ಮಾಡಿರ್ತಕ್ಕಂಥ ಅಳಿಚೀಲವನ್ನು ತೆಗೆದುಕೊಂಡು ಇದರಲ್ಲಿ ಹಾಕಿದ್ದೀನಿ. ಇದರಲ್ಲಿ 4 ಸಸಿಗಳಿವೆ, ಇದನ್ನು ಬೇರ್ಪಡಿಸೋಣ. ಒಂದು, ಹೆಚ್ಚುವರಿ ಆಗಿರ್ತಕ್ಕಂಥ ಈ ಗೋಡಂಬಿ ಗಿಡನ ತೆಗೆದಿದ್ದೇನೆ. ಇದನ್ನು ಇಲ್ಲೇ ಉಂಡೆ ಕಟ್ಟಿ ಇಟ್ಟುಕೊಳ್ಳಬೇಕು. ಮೃದುವಾಗಿರ್ತಕ್ಕಂಥ ಮಣ್ಣನ್ನೇ ಹಾಕಿಕೊಳ್ಳುವುದು ಸೂಕ್ತ. ಇದಕ್ಕೂ ಮೊದಲು ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿಕೊಳ್ಳಿ ಸುತ್ತಲೂ. ಈಗ ಅದರ ಸುತ್ತಲಿರ್ತಕ್ಕಂಥ ಮಣ್ಣನ್ನೇ ಅದಕ್ಕೆ ಮಣ್ಣನ್ನು ಹಾಕಿ. ಈ ರೀತಿ ಮಾಡುವುದರಿಂದ ಗುಂಡಿ ಅಗಲವಾಗುತ್ತದೆ. ಅಗಲವಾಗುವುದರಿಂದ ಮಳೆಯ ನೀರು ಅಧಿಕ ಪ್ರಮಾಣದಲ್ಲಿ ನಿಂತುಕೊಳ್ಳಲು ಸಹಾಯಕವಾಗುತ್ತದೆ. ಇಷ್ಟು ಸುಲಭವಾಗಿ ಗಿಡವನ್ನು ನಾಟಿ ಮಾಡಬಹುದು. ಕೊನೆಯದಾಗಿ ಮೇಲ್ಭಾಗದಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ ಒಂದು ಕ್ಯಾನನ್ನು ಹಾಕ್ಬೋದು.
ಇಷ್ಟು ಸರಳ. ಕೇವಲ 5ರಿಂದ 10 ನಿಮಿಷದಲ್ಲೇ ಒಂದು ಗಿಡ ಹಚ್ಬೋದು. ಎಲ್ಲರೂ ಪರಿಸರ ಬೆಳೆಸಿ, ಪರಿಸರ ಉಳಿಸಿ. VIRUPAKSHAPPA PALLED YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.